ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆಯಲ್ಲಿ ಸರ್ಕಾರ ರೈತರಿಗೆ ಕಳಪೆ ಗುಣಮಟ್ಟದ ಬಿತ್ತನೆ ಬೀಜವನ್ನ ವಿತರಣೆ ಮಾಡ್ತಿದ್ದಾರೆ ಎಂದು ಗೋಪನಹಳ್ಳಿ ಗ್ರಾಮದ ರೈತರು ಕೃಷಿ ಇಲಾಖೆ ಮುಂದೆ ಪ್ರತಿಭಟಿಸುವುದರ ಮೂಲಕ ಆಕ್ರೋಶವನ್ನ ಹೊರಹಾಕಿದ್ರು. ಹೌದು, ಬಯಲುಸೀಮೆಯ ಪ್ರದೇಶ, ಇಲ್ಲಿನ ರೈತರು ಮಳೆಯ ಆಶ್ರಿತ ಬೆಳೆಯಾಗಿರುವಂತಹ ನೆಲಗಡಲೆ ಇಲ್ಲಿನ ಪ್ರಮುಖ ಬಿತ್ತನೆ ಪ್ರದೇಶವಾಗಿದೆ. ಆದರೆ ಕೃಷಿ ಇಲಾಖೆಯಿಂದ ವಿತರಿಸುವಂತಹ ಶೇಂಗಾ ಬಿತ್ತನೆ ಬೀಜ ಕಳಪೆ ಗುಣಮಟ್ಟದಿಂದ ಕೂಡಿರೋದ್ರಿಂದ ರೈತರು ಮನೆಗೆ ಕೊಂಡೊಯ್ಯಲು ಒಂದು ತಿಂಗಳ ಅವಧಿಯಲ್ಲಿ ಹುಳ ಬಿದ್ದು ರೈತರಿಗೆ ಆರ್ಥಿಕ ನಷ್ಟವನ್ನ ಉಂಟು ಮಾಡಿದೆ. ಆದ್ದರಿಂದ ಸರ್ಕಾರ ಈ ಕೂಡಲೇ ಕಳಪೆ ಗುಣಮಟ್ಟದ ಶೇಂಗಾ ವಿತರಣೆಯನ್ನ ನಿಲ್ಲಿಸಿ ಹಾಗೂ ಅನ್ಯಾಯವಾದ ರೈತರಿಗೆ ಮರುಪಾವತಿಯಾಗಿ ಶೇಂಗಾ ಬೀಜ ವಿತರಣೆಯನ್ನ ಮಾಡಬೇಕೆಂದು ಗೋಪನಹಳ್ಳಿ ಗ್ರಾಮದ ರೈತ ಮುಖಂಡರು ಮನವಿ ಮಾಡಿದ್ದಾರೆ. ವರದಿ ಮೌನೇಶ್ ಆಚಾರ್, ಚಳ್ಳಕೆರೆ.
ಹಾಂ, ಬರುತ್ತೆ ಸರ್.
ಅಲ್ಲಲ್ಲ, ಈ ಬೀಜ ಎಷ್ಟಿದೆ?
ಟೋಟಲ್ ಸರ್, ಇವು ಫಲ ಸೇರೋದು ಸರ್.
ಅಲ್ಲ, 40 ಹೆಂಗ್ ಬರುತ್ತೆ? 6 ಪ್ಯಾಕೆಟ್.
6 ಪ್ಯಾಕೆಟ್ ಹೆಂಗ್ ಬರುತ್ತೆ ಕೇಳ್ರಿ ನೋಡೋಣ.
ಅಲ್ಲ ಸರ್.
20 ಕೇಳಿ.
ಇದಕ್ಕೆ.